Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯದ 2025-26ನೇ ಸಾಲಿನ ಆರನೇ ತರಗತಿಯ ಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಈಗಾಗಲೇ ಎರಡನೇ ಸುತ್ತಿನ ದಾಖಲಾತಿಯು ಪ್ರಾರಂಭವಾಗಿತ್ತು. ಇಲ್ಲಿ ಅವರಿಗೆ ಸೆಕೆಂಡ್ ಲಿಸ್ಟಲ್ಲಿ ಸೆಲೆಕ್ಟ್ ಆದಂತಹ ವಿದ್ಯಾರ್ಥಿಗಳಿಗೆ ಜೂನ್ 26, ಅಂದರೆ ಇವತ್ತಿನ ದಿನಾಂಕದವರೆಗೆ ಕಾಲಾವಕಾಶವನ್ನು ನೀಡಲಾಗಿತ್ತು ಅಡ್ಮಿಷನ್ ಮಾಡಲಿಕ್ಕೆ. ಇಲ್ಲಿ ಒಟ್ಟಾರೆಯಾಗಿ ಎರಡನೇ ಸುತ್ತಿನಲ್ಲಿರುವಂತಹ ಒಟ್ಟು ಸೀಟುಗಳ ಸಂಖ್ಯೆ 4610 ವಿದ್ಯಾರ್ಥಿಗಳಿಗೆ ಇಲ್ಲಿ ಅವಕಾಶವನ್ನು ನೀಡಲಾಗಿತ್ತು. ಅಂದರೆ ಇಲ್ಲಿ ಕರ್ನಾಟಕ ರಾಜ್ಯದ ಇಲ್ಲಿ 74 ಹಿಂದುಳಿದ ಬ್ಲಾಕ್ಗಳಲ್ಲಿರುವಂತಹ ಆದರ್ಶ ವಿದ್ಯಾಲಯಗಳಲ್ಲಿ ಸೆಕೆಂಡ್ ರೌಂಡಿಗೆ, ಎರಡನೇ ಸುತ್ತಿಗೆ 4610 ಸೀಟುಗಳು ಲಭ್ಯವಿದ್ದವು. ಹಾಗಾಗಿ ಇಲ್ಲಿ ಎರಡನೇ ಸುತ್ತಿನಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳು ಇಲ್ಲಿಯವರೆಗೂ, ಅಂದರೆ ಇವತ್ತು ಕಡೆಯ ದಿನಾಂಕವಾಗಿತ್ತು ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಮಾಡಲಿಕ್ಕೆ. ಹಾಗಾದರೆ ಇವತ್ತಿನ ದಿನಾಂಕದವರೆಗೆ ಎಷ್ಟು ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡಿದ್ದಾರೆ ಮತ್ತು ಥರ್ಡ್ ರೌಂಡ್ ಸೆಲೆಕ್ಷನ್ ಲಿಸ್ಟ್ ಯಾವಾಗ ಬಿಡುಗಡೆಯಾಗುತ್ತದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ತಾವುಗಳು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಇದು ನಮಗೆ ಶೈಕ್ಷಣಿಕ ವಿಡಿಯೋಗಳನ್ನು ಮಾಡಲಿಕ್ಕೆ ಇನ್ಸ್ಪಿರೇಷನ್ ನೀಡ್ತದೆ ಅಂತ ಹೇಳುತ್ತಾ, okay, let's begin the video. ನೋಡಿ, ಇವತ್ತಿನ ದಿನಾಂಕ 26ನೇ ಜೂನ್ 2025ರವರೆಗೆ ಇವತ್ತು ದಾಖಲಾತಿ ಸ್ಥಿತಿಯನ್ನು ನೋಡ್ತಾ ಹೋಗೋದಾದರೆ, ಇವತ್ತಿನ ವಿಡಿಯೋದಲ್ಲಿ ತಾವು ಕೂಡ ವೀಕ್ಷಿಸ್ತಾ ಹೋಗ್ಬೋದು. ಒಟ್ಟಾರೆಯಾಗಿ 74 ಹಿಂದುಳಿದ ಬ್ಲಾಕ್ಗಳಲ್ಲಿರುವಂತಹ ಎಲ್ಲ ಶಾಲೆಗಳಲ್ಲಿಯೂ ಕೂಡ ಎಷ್ಟು ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಿದ್ದಾರೆ, ಒಟ್ಟು ಎಷ್ಟು ಸೀಟುಗಳು ಪ್ರತಿಯೊಂದು ಶಾಲೆಗೂ ಲಭ್ಯವಿದ್ದವು ಎರಡನೇ ಸುತ್ತಿಗೆ ಅಂತ ನೋಡ್ತಾ ಹೋಗೋದಾದರೆ, ಒಟ್ಟಾರೆಯಾಗಿ 4610 ಸೀಟುಗಳಲ್ಲಿ 1963 ವಿದ್ಯಾರ್ಥಿಗಳು ಇಲ್ಲಿವರೆಗೂ ಅಡ್ಮಿಷನ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ನೋಡ್ತಾ ಹೋಗಿ, ಮೊದಲಿಗೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿ ಒಟ್ಟು 52 ಸೀಟುಗಳು ಲಭ್ಯವಿದ್ದವು. ಇಲ್ಲಿ 26 ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಬಾಗಲಕೋಟೆ ತಾಲೂಕು ಆಗಿರ್ಬೋದು, ಅಲ್ಲಿ 76 ಸೀಟುಗಳು ಲಭ್ಯವಿದ್ದವು, 40 ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡಿದ್ದಾರೆ. ಇದೇ ರೀತಿ ತಾವು ಬಾಗಲಕೋಟೆ ಆದಮೇಲೆ ಬಳ್ಳಾರಿ ಆಗಿರ್ಬೋದು, ಬೆಳಗಾವಿ ಮತ್ತು ಬೀದರ್ ಆಗಿರ್ಬೋದು, ಚಾಮರಾಜನಗರ, ಈ ರೀತಿಯಾಗಿ ಎಲ್ಲ ಜಿಲ್ಲೆಗಳನ್ನು ತಾವು ಕೂಡ ಈ ವಿಡಿಯೋದಲ್ಲಿ ವೀಕ್ಷಿಸ್ತಾ ಹೋಗಿ. ಪ್ರತಿಯೊಂದು ಜಿಲ್ಲೆಯಲ್ಲೂ ಎಷ್ಟು ಸೀಟುಗಳು ಎರಡನೇ ಸುತ್ತಿಗೆ ಲಭ್ಯವಿದ್ದವು, ಎಷ್ಟು ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡಿದ್ದಾರೆ ಅಂತ ತಮಗೆ ಗೊತ್ತಾಗ್ತಾ ಹೋಗುತ್ತದೆ. ಒಟ್ಟಾರೆಯಾಗಿ 74 ಜಿಲ್ಲೆಗಳು, ಅಂದರೆ 74 ಶೈಕ್ಷಣಿಕ ತಾಲೂಕುಗಳು, ಹಿಂದುಳಿದಂತಹ ತಾಲೂಕುಗಳಲ್ಲಿ ಇರುವಂತಹ ಈ ಆದರ್ಶ ವಿದ್ಯಾಲಯಗಳಲ್ಲಿ ಇನ್ನೂ ಕೂಡ ಅಡ್ಮಿಷನ್ ಮಾಡಲಿಕ್ಕೆ ಇಲ್ಲಿ ಪೋಷಕರು ಹಿಂದೇಟು ಹಾಕ್ತಾ ಇದ್ದಾರೆ. ಇದಕ್ಕೆ ಕಾರಣಗಳು ಬಹಳಷ್ಟಿವೆ. ಅದು ಪೋಷಕರಲ್ಲಿರುವಂತಹ ಇಲ್ಲಿ ವಸತಿ ಶಾಲೆ ಅಲ್ಲ ಅನ್ನುವಂತಹ ಕಾರಣ ಇರ್ಬೋದು, ಅಥವಾ ತಮ್ಮ ಊರಿನಿಂದ ಶಾಲೆ ದೂರವಾಯಿತು ಅನ್ನುವಂತಹ ಕಾರಣ ಇರ್ಬೋದು. ಇಲ್ಲಿ ಕೆಲವು ವಿದ್ಯಾರ್ಥಿಗಳು ಕೇವಲ ಇಲ್ಲಿ ಎಕ್ಸಾಮ್ ನಾಲೆಡ್ಜ್ಗೋಸ್ಕರ ಬರೆದಿರಬಹುದು. ಹೀಗೆ ರೀಸನ್ಸ್ಗಳು ಬಹಳ ಇವೆ. ಹಾಗಾಗಿ ಇಲ್ಲಿ ಎರಡನೇ ಸುತ್ತಿನಲ್ಲಿಯೂ ಕೂಡ ಇಲ್ಲಿ ಒಟ್ಟು ಇರುವಂತಹ 4610 ಸೀಟುಗಳಲ್ಲಿ ಕೇವಲ 1963 ವಿದ್ಯಾರ್ಥಿಗಳು ಇಲ್ಲಿಯವರೆಗೂ ಅಡ್ಮಿಷನ್ ಮಾಡಿದ್ದಾರೆ. ಹಾಗಾಗಿ ಪ್ರತಿಯೊಂದು ಜಿಲ್ಲೆ ಕೂಡ, ಇನ್ನೂ ಕೆಲವು ಜಿಲ್ಲೆಗಳಲ್ಲಿ 100ಕ್ಕೂ ಹೆಚ್ಚು ಸೀಟುಗಳು ಲಭ್ಯ ಇವೆ. ಆದರೆ ಅಡ್ಮಿಷನ್ ಮಾಡಿದಂಥ ವಿದ್ಯಾರ್ಥಿಗಳು ಇಲ್ಲಿ ಬೆರಳೆಣಿಕೆಯಷ್ಟು ಅಂತ ಹೇಳ್ಬೋದು. ಹಾಗಾಗಿ ಇನ್ನು ಯಾರು ಇಲ್ಲಿ ಸೆಕೆಂಡ್ ರೌಂಡ್ಗೆ ಸೆಲೆಕ್ಟ್ ಆಗಿಲ್ಲ, ತಾವು ಯಾರೂ ಕೂಡ ಚಿಂತಿಸಬೇಡಿ. ಮೂರನೇ ಸುತ್ತಿನ ಸೀಟು ಹಂಚಿಕೆ ಬಿಡುಗಡೆಯಾಗುತ್ತದೆ. ಇನ್ನೆರಡು ಮೂರು ದಿನಗಳಲ್ಲಿ ಸಂಪೂರ್ಣ ಇಡೀ 74 ಜಿಲ್ಲೆ, 74 ಬ್ಲಾಕ್ಗಳಲ್ಲಿರುವಂತಹ ಎಲ್ಲ ಅಡ್ಮಿಷನ್ ಮಾಹಿತಿ ಆಧಾರದ ಮೇಲೆ ಮತ್ತೊಂದು ಸುತ್ತಿನ ಸೀಟು ಹಂಚಿಕೆ ಲಿಸ್ಟ್ ಹಾಗೂ ಅದಕ್ಕೆ ಸಂಬಂಧಪಟ್ಟ ಕಟ್ ಆಫ್ ಮಾರ್ಕ್ಸ್ಗಳು ಕೂಡ ಬಿಡುಗಡೆಯಾಗುತ್ತೆ. ಹಾಗಾಗಿ ಇನ್ನು ಯಾರು ಇಲ್ಲಿ ಆದರ್ಶ ವಿದ್ಯಾಲಯ ಶಾಲೆಗೆ ಅಡ್ಮಿಷನ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿರ್ತೀರಿ, ಸೆಕೆಂಡ್ ರೌಂಡಲ್ಲಿ ಯಾರು ಸೆಲೆಕ್ಟ್ ಆಗಿಲ್ಲ, ಇಲ್ಲಿ ಥರ್ಡ್ ರೌಂಡಲ್ಲಿ ತಾವು ಸೆಲೆಕ್ಟ್ ಆಗುವಂತಹ ಸಾಕಷ್ಟು ಅವಕಾಶಗಳಿವೆ. ಇಲ್ಲಿ ಯಾರು ಇನ್ನೂ ತಾವು ಬೇರೆ ಕಡೆ ಅಡ್ಮಿಷನ್ ಮಾಡಬೇಕು, ಇದು ಈ ಒಂದು ಲಿಸ್ಟನ್ನು ನೋಡಿಕೊಂಡಂತ ಯಾರು ವೇಟ್ ಮಾಡ್ತಾ ಇದ್ದೀರಿ, ಇನ್ನೆರಡು ಮೂರು ದಿನಗಳು ಕಾಯಿರಿ. ತಮ್ಮೊಂದಿಗೆ ನಾನು ಮತ್ತೆ ಲೇಟೆಸ್ಟ್ ಅಪ್ಡೇಟ್ಸ್ಗಳನ್ನು ನೀಡ್ತಾ ಹೋಗ್ತೀನಿ. ಇಲ್ಲಿ ಈಗಾಗಲೇ 1963 ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡಿದ್ದಾರೆ. ಕೆಲವು ಜಿಲ್ಲೆಗಳಲ್ಲಿ ಇನ್ನೂ ಸಾಕಷ್ಟು ಸೀಟುಗಳು ಲಭ್ಯ ಇವೆ. ಇಲ್ಲಿ ಅವರ ಮೆರಿಟ್ ಪಟ್ಟಿ ಆಗಿರ್ಬೋದು, ಮೀಸಲಾತಿ ಆಗಿರ್ಬೋದು, ಈ ಎಲ್ಲ ಮತ್ತು ಆ ಶಾಲೆಗಳ ಆದ್ಯತೆ ಏನಿದೆ ಅದರ ಆಧಾರ ಮೇಲೆ ಸೆಲೆಕ್ಷನ್ ನಡೀತಾ ಇದೆ. ಹಾಗಾಗಿ ಇನ್ನೆರಡು ಮೂರು ದಿನಗಳ ಕಾಲ ವೆಯ್ಟ್ ಮಾಡಿ, ಮತ್ತೊಂದು ಕೌನ್ಸಿಲಿಂಗ್ ಲಿಸ್ಟ್ ಬಿಡುಗಡೆ ಆಗುವ ಸಾಧ್ಯತೆ ಹೆಚ್ಚಳವಾಗಿದೆ. ಈ ಲಿಸ್ಟನ್ನು ನೋಡ್ತಾ ಹೋದರೆ ತಮಗೆ ಅನಿಸುತ್ತೆ ಇನ್ನೂ ಒಂದು ರೌಂಡ್ ಸುತ್ತಿನ ಸೀಟು ಹಂಚಿಕೆ ಬಿಡುಗಡೆಯಾಗಿ ಆಗುತ್ತದೆ ಅಂತ. ಇವತ್ತಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೀನಿ. ಧನ್ಯವಾದಗಳು.